ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸ್ತ್ರೀವಶ್ಯ ಫಲವನ್ನು ನೀಡುವ 13ನೇ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಶ್ರೀದೇವಿಯ ಅಲೌಕಿಕ ಸೌಂದರ್ಯದ ಹಾಗೂ ಕಡೆಗಣ್ಣೋಟದ ಮಹಿಮೆ ಎಲ್ಲರನ್ನೂ ತನ್ನತ್ತ ಸೆಳೆದುಕೊಳ್ಳುತ್ತದೆ ಮತ್ತು ಜನರನ್ನೂ ಮಹಾಕವಿಗಳನ್ನಾಗಿ ಮಾರ್ಪಡಿಸುತ್ತದೆ ಎಂಬ ಭಾವವಿದೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ ಬನ್ನಿ.
ನರಂ ವರ್ಷೀಯಾಂಸಂ ನಯನವಿರಸಂ ನರ್ಮಸೂಜಡಂ ತವಾಪಾಂಗಾಲೋಕೆ ಪತಿತಮನುಧಾವಂತಿ ಶತಶಃ ಗಲದ್ವೇಣೀಬಂಧಃ ಕುಚಕಲಶವಿಸ್ರಸ್ತಸಿಚಯ ಹಠಾತ್ರುಟ್ಯತ್ಕಾಂಚೋ ವಿಗಲಿತದುಕೂಲ ಯುವತಯಃ.
ಮುಪ್ಪಡರಿದ್ದು ಕಣ್ಣು ಕಾಣದ ಕಾಮಕೇಳಿ ಎಂದರೇನೆಂದು ಅರಿಯದವನೊಬ್ಬನು ನಿನ್ನ ಕಡೆಗಣ್ಣೋಟಕ್ಕೆ ಪಾತ್ರನಾದರೆ ಯುವತಿಯರು ತಮ್ಮ ಹೆರಳು ಬಿಚ್ಚಿ ಹೋಗಿದ್ದರು, ಸೆರಗು ಜಾರಿದ್ದರು, ರೇಷ್ಮೆ ವಸ್ತ್ರದ ನಿರಿಗೆ ಜಾರಿ ಹೋಗುತ್ತಿದ್ದರು ಅವನನ್ನು ಹಿಂಬಾಲಿಸುತ್ತಾರೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವ ಸಾಧಕರು ಈ ಶ್ಲೋಕವನ್ನು ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೆ ಉತ್ತಮ ಅರ್ಥಾನುಸಂಧಾನ ಮಾಡಲು ಸಹಾಯಕವಾಗುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಇನ್ನಷ್ಟು ಚೆನ್ನಾಗಿ ಅರ್ಥವನ್ನು ಮನದಟ್ಟು ಮಾಡಿಕೊಂಡು ಆ ಮೂಲಕ ಅರ್ಥಾನುಸಂಧಾನ ಮಾಡುತ್ತಾ ಮನಸ್ಸಿನಲ್ಲಿ ಭಾವವನ್ನೂ ತುಂಬಿಕೊಂಡು ಈ ಶ್ಲೋಕ ಜಪವನ್ನು ಪರಿಣಾಮಕಾರಿಯಾಗಿ ಮಾಡಿ ಹೆಚ್ಚಿನ ಫಲವನ್ನು ಪಡೆದುಕೊಳ್ಳಬಹುದು. ಈಗ ಯಂತ್ರವನ್ನು ಗಮನಿಸೋಣ. ಈ ಯಂತ್ರ ಆಯತಾಕಾರದಲ್ಲಿದ್ದು ಅಗಲ ಹೆಚ್ಚಾಗಿದ್ದು ಎತ್ತರ ಕಡಿಮೆಗಿದೆ. ಯಂತ್ರದ ಒಳಗಡೆ ಬೀಜಾಕ್ಷರಗಳನ್ನು ತೋರಿಸಲಾಗಿದೆ. ಕ್ಲೀಂ ಎಂಬ ಒಂದೇ ಬೀಜಾಕ್ಷರವನ್ನು 6 ಸಲ ಬರೆಯಲಾಗಿದೆ. ಮಧ್ಯದಲ್ಲಿ ಸಾಧ್ಯಂ ಎಂಬ ಬೀಜಾಕ್ಷರವಾಗಿ ಸಾಧ್ಯಂ ಎಂಬ ಮಂತ್ರವನ್ನು ಸೂಚಿಸಲಾಗಿದೆ. ಈ ಜಪದ ಅವಧಿ ಅಂದರೆ ಶ್ಲೋಕವನ್ನು ಹೇಳಬೇಕಾದಂತಹ, ಹೇಳಿಕೊಳ್ಳಬೇಕಾದಂತಹ, ಪೂಜೆ ಮಾಡಬೇಕಾದಂತಹ ಅವಧಿ 6 ದಿನಗಳು. ಶ್ಲೋಕವನ್ನು ದಿನಕ್ಕೆ ಪ್ರತಿನಿತ್ಯವೂ 1000 ಸಲ ಜಪಿಸಬೇಕು.
ಹಾಗೂ ಈ ಯಂತ್ರವನ್ನು ಬಂಗಾರದ ತಗಡಿನ ಮೇಲೆ ಬರೆದು ಪೂಜಿಸಬೇಕು. ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಬಂಗಾರದ ಅಥವಾ ಚಿನ್ನದ ತಗಡಿನ ಮೇಲೆ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ 6 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಪುನರಾವರ್ತಿಸಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಹೇಳಿಕೊಳ್ಳಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ತಾವು ಅದನ್ನು ದಯವಿಟ್ಟು ಬಳಸಿಕೊಂಡು ಜಪವನ್ನು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ನೈವೇದ್ಯವಾಗಿ ತ್ರಿಮಧುರ ಅಂದರೆ ಬೆಲ್ಲ, ಬಾಳೆಹಣ್ಣು, ತೆಂಗಿನ ತುರಿ ಇವುಗಳನ್ನು ಹೇಳಿರುತ್ತಾರೆ. ಇದನ್ನು ಫಲಾಪೇಕ್ಷಿತರು ಪೂಜೆಯ ನಂತರ ಸೇವಿಸಬೇಕು. ಇದಕ್ಕೆ ಹಿರಿಯರು ಫಲವಾಗಿ ಸ್ತ್ರೀ ವಶೀಕರಣ ಎಂಬುದನ್ನು ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಒಂದೆರಡು ಬಾರಿ ಕೇಳುವ ಮೂಲಕ ನಿಮ್ಮದೇ ಅಭಿಪ್ರಾಯ ರೂಢಿಸಿಕೊಂಡು ನಂತರ ನಿಮ್ಮ ಜಪ ಸಾಧನೆಯಲ್ಲಿ ಮುಂದುವರಿಯಬಹುದು. ನೆನಪಿರಲಿ, ವಶೀಕರಣದಂತಹ ಸಾಧ್ಯತೆ ಇರುವಂತಹ ಯಾವುದೇ ಶ್ಲೋಕ ಜಪವೇ ಆಗಲಿ ಎಚ್ಚರಿಕೆಯಿಂದ ಮಾಡಬೇಕು. ಸ್ತ್ರೀ ವಶೀಕರಣವೆಂದರೆ ಬೇರೆ ಸ್ತ್ರೀಯರು ಕೂಡ ನಿಮ್ಮೆಡೆಗೆ ಆಕರ್ಷಿತರಾಗುವ, ತನ್ಮೂಲಕ ನೀವು ನಿಮ್ಮ ಸಾಧನೆಯ ಪಥದಿಂದಲೇ ಭ್ರಷ್ಟರಾಗುವ ಸಾಧ್ಯತೆಯೂ ಇರುತ್ತದೆ. ಆ ಕಾರಣದಿಂದ ಬಹಳ ಎಚ್ಚರದಿಂದ ಈ ಧ್ಯಾನ ಜಪವನ್ನು ಮಾಡಬೇಕು. ನಿಷ್ಠೆ, ಶ್ರದ್ಧೆ, ನಂಬಿಕೆಗಳಿಂದ ಪ್ರಯತ್ನ ಮಾಡಿದರೆ ತಾಯಿ ಖಂಡಿತವಾಗಿಯೂ ಫಲವನ್ನು ಕೊಡುತ್ತಾಳೆ, ನಿಮ್ಮ ಆಶಯವನ್ನು ಈಡೇರಿಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.